ಒಂದು ಯಾವಾಗ್ಲೇ ಸಿಕ್ಕಿದ್ರು ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು.
ಹ್ಮ್ ಹ್ಮ್.
ತುಂಬಾ ಅಂದ್ರೆ ತುಂಬಾ ಲೈಕ್ ತುಂಬಾ ಜಾಲಿ ಮನುಷ್ಯ ಅವರು.
ಹ್ಮ್.
ಲೈಕ್ ಯಾವಾಗ್ಲೂ ಅಣಗ್ಸೋದು, ಕೈಗೆ ಸಿಗಲ್ಲ ಮೇಡಮ್ ಅವರು ಅಂತ ರೇಗ್ಸೋದು, ಆ ದೊಡ್ಡವರಾಗ್ಬಿಟ್ರಿ ನೀವು, ನಮ್ಮನ್ನೆಲ್ಲ ಆ ಎಲ್ ನೆನ್ಪಿಸ್ಕೊಳ್ತೀರಾ ಅಂತ ರೇಗ್ಸೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ನಮ್ ನಮ್ ನನ್ಗೂ ಅವ್ರಿಗೂ ಮ್ಯೂಚುವಲ್ ಫ್ರೆಂಡ್ಸ್ಗಳು ತುಂಬಾ ಇದ್ರು.
ಹ್ಮ್.
ಸೊ ಅವ್ರಗಳ ಜೊತೆ ನಾನ್ ಭೇಟಿ ಮಾಡ್ಬೇಕಾರೆಲ್ಲ ನಾನ್ ಹೆಂಗ್ ಕೇಳ್ತಿದ್ದೆ ಅಂದ್ರೆ, ಸಂತು ಬರ್ತಾರೆ ಅಂದ್ರೆ ನಾನ್ ಬರ್ತೀನಿ, ಆ ಇವನ್ ಸಂತು ಅಷ್ಟೇ, ಪ್ರಿಯಾ ಬರ್ತಿದ್ದಾಳೆ ಅಂದ್ರೆ ಹಾ ನಾನು ಬರ್ತೀನಿ, ಹಿಂಗೆ ಹಿಂಗೆ ಮಾತಾಡ್ಕೊಂಡೆ ನಾವು ಫ್ರೆಂಡ್ಸ್ಗಳೆಲ್ಲ ಜೊತೆಲಿ ಸೇರ್ತಾ ಇದ್ದಿದ್ದು.
ಹ್ಮ್. ಹ್ಮ್ ಹ್ಮ್.
ಆ ಸಿಕ್ತಾಗ ತುಂಬಾ ಚೆನ್ನಾಗಿ, ಅಂದ್ರೆ ಹೆಂಗೆ ಅಂದ್ರೆ ನನ್ ನನ್ ಲೈಫಿನ ಹಿಸ್ಟ್ರಿ ಎಲ್ಲ ಸಂತುಗ್ ಗೊತ್ತು.
ಹ್ಮ್ ಹ್ಮ್.
ನನ್ಗೆ ಅಷ್ಟು ಕಂಫರ್ಟ್ ಇದ್ರು ಅವ್ರ ಹತ್ರ ಹೇಳ್ಕೊಳ್ತಾ ಇದ್ದೆ ನಾನು, ಈ ತರ ಇದೆ ಇವಾಗ, ಈ ತರ ಇದೆ, ಚೆನ್ನಾಗ್ ನಡೀತಿದೆ, ಒಂದೊಂದ್ಸಲ ಚೆನ್ನಾಗಿಲ್ಲ ಅಂತೆಲ್ಲ.
ಹ್ಮ್.
ಏ ಸುಮ್ನೆ ಇರು ಪ್ರೀ, ನೀನು ನೀನ್ ಏನ್ ಹಿಂಗ್ ಅಂತೀಯ, ಚೆನ್ನಾಗಾಗತ್ತೆ, ತಲೆ ಕೆಡ್ಸ್ಕೊಂಬೇಡ, ನೀನ್ ಹೆಂಗಂದ್ರೆ ಹಿಂಗೆ ಅಂತ ನಂಗೆ ತುಂಬಾ ಧೈರ್ಯ ತುಂಬ್ತಿದ್ರು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವ್ರು ಮಾತ್ರ ಏನು ಶೇರ್ ಮಾಡ್ಕೊಂತಿರ್ಲಿಲ್ಲ, ಏನ್ ಏನು ಶೇರ್ ಮಾಡ್ಕೊಳ್ತಿಲ್ಲ.
ಹ್ಮ್.
ಅವ್ರಲ್ಲಿ ನೋವಿದ್ಯೋ ಇನ್ನೊಂದಿದ್ಯೋ ಶೇರೇ ಮಾಡ್ಕೊಂತಿರ್ಲಿಲ್ಲ. ಆ ಅಷ್ಟು ಸೈಲೆಂಟು ಸಂತೋರು.
ಹ್ಮ್ ಹ್ಮ್.